ಜೈ ಶ್ರೀ ರಾಮ್ ಎಲ್ಲರಿಗೂ. ಇವಾಗ ಎಲ್ಲಿದ್ರ ಮಧ್ಯಾಹ್ನ ಎರಡು ಗಂಟೆ ಆಗಿರ್ಬೇಕ್ರಿ. ಇದು ಬೆಳಿಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿಲ್ಲ, ಇವಾಗ ಸ್ಟಾರ್ಟ್ ಮಾಡ್ತೇನೆ. ಮತ್ತು ಇನ್ನು ಬೆಳಿಗ್ಗೆಯಿಂದ ಇಟ್ಟು ಅಳಸಿತನ ನಡೆದೈತೆ ಅಂದ್ರೆ ಅದೇ ಇನ್ನು ವಿಡಿಯೋಸ್ ಭೀ ಎಡಿಟ್ ಮಾಡಿಲ್ಲ, ಇನ್ನು ಹೋಗಿ ಎಡಿಟಿಂಗ್ ಮಾಡವ. ಈಗ ಬೇಕರಿ ಆಗಿದಂದ್ರೆ ಊರು ಬೇಕರಿ, ಊರನ್ ಬೇಕರಿಯಾಗ ಯಾಕೆ ಇಲ್ಯಾಕೆ ಬೈದಾನ ಅಂದ್ರೆ ರೀ, ಇವತ್ತ ನಮ್ಮ ಗೋಲುನ್ birthday ಐತ್ರಿ. ನೀವು ವಿಡಿಯೋದಾಗ ಗೋಲುನ್ ನೋಡ್ತಿರ್ಲ, ಅವ್ನು birthday ಐತ್ರಿ. ಅದ್ರ ಸಲುವಾಗಿ ನಾ ಮತ್ತು ಪಕ್ಕದ ಕೇಕ್ ತರಿಸ್ಬೇಕಾದ್ರೆ ಏನಾರು ಕೇಕ್ ಫಿಕ್ಸ್ ಮಾಡಬೇಕು ಅಂತ ನೋಡಿ ಎಲ್ಲ ಚೆಕ್ ಮಾಡ್ಕೊ ನೋಡ್ರಿ. ಅಣ್ಣ ನೋಡತ್ತ ಅಲ್ಲಿನ ಹುಡುಗರ ಮತ್ತು ಭಾಳ ಜನ ಏನಲ್ರಿ, ನಾವ್ರ ಅಣ್ಣ ಒಟ್ಟು ಮೂರು ಮಂದಿ ರೀ, ಮತ್ತು ಅಲ್ಲಿನ ಹುಡುಗರ ಅಟ್ರಾಗ ಅಲ್ಲಿನವ್ರ ಹುಡುಗರು ರೀ, ಅಕ್ಕಗಳು ಹೊರನವ್ರ ಮತ್ತು ಅಕ್ಕಗಳು ಅಟ್ ಒಂದು ಇಪ್ಪತ್ತು ಜನ ಇದಾವೆ ರೀ. ಅದಕ್ಕೆ ಕೇಕ್ ಒಂದು ದೇಡ್ ಕಿಲೋ ಸಾಕ್ಲದ, ಒಂದೂವರೆ ಕಿಲೋ, ಒಂದೂವರೆ ಕೆ ಜಿ ಸಾಕಾತಿದ್ರಿ. ಒಂದು ಒಂದೂವರೆ ಕೆ ಜಿ ಕೇಕ್ ಆರ್ಡ್ರ್ ಮಾಡ್ರಿ ಅಂತ. ಮತ್ತು ಒಂದು ಮೂವತ್ತು ವಡಾಪಾವ್ ಇದಾರೆ ರೀ, ಇಪ್ಪತ್ತೈದು ಮೂವತ್ತು ಮೂವತ್ತು ವಡಾಪಾವ್ರ ಪಾರ್ಸೆಲ್ ತೊಗೊಂಡು ಇಪ್ಪತ್ತೈದು ಹೇಳ್ರಿ ಅಕ್ಕ, ಮೂವತ್ತು ವಡಾಪಾವ್ ಪಾರ್ಸೆಲ್ ಒಯ್ಯನ್ರತ್ತೆ ಹೇಳಿ ಹೋಗೊಂಡ್ರಿ. ಅವ್ರಿಗೆ ಭೀ ಅವ್ರು ಭೀ ಮಾಡಿರ್ತಾರೆ, ಐದು ಆರು ಗಂಟೆ ಹೋಗಿದ್ರಿ ಅಷ್ಟು ತನಕ ಮಾಡಿರ್ತಾರೆ, ತೊಗೊಂಡು ಹೋಗಿ ಬರ್ತೇನೆ. ಯಾವ್ದದ ಯಾವ ತೊಗೊಂಡು
ನೀ ನೋಡ್ಲ ಜರ.
ನಾವೇನು ನೋಡಲಿ, ನಿಮ್ಗೆ ಅನ್ನ ಎಕ್ಸ್ಪೀರಿಯನ್ಸ್ ಜಾಸ್ತಿ ಐತಿ,
ಅನ್ನಗಳು ಏನ್ ಎಕ್ಸ್ಪೀರಿಯನ್ಸ್ ಇಲ್ಲ, ನೀನು ನೋಡು.
birthday ಜಾಸ್ತಿ ಮಾಡ್ತೀರಿ ನೀವ್ರ.
ಅಲ್ಲಿ ಆ ಮಾಲಕರನ್ನ ಕೇಳ, ಅವ್ರಿಗೂ ಜರ ಹೇಳ್ತಾರ.
ಅಣ್ಣ ಯಾವ ತಗೊಲಿ ಬೆಸ್ಟ್?
ದೀಡ್ ಕೆ ಜಿ.
ಒಂದೂವರೆ ಕೆ ಜಿ, ಒಂದೂವರೆ ಕೆ ಜಿದ ಇದಾಗ್ತೈತಿ
ಹ್ಞೂ, ಇದು ಒಂದೂವರೆ ಕೆ ಜಿ.
ಅನ್ನ ಇದು ಹೇಳತ್ತಾರ ರೀ. ಈ ಥರ
ಮತ್ತು ಸ್ಪೆಷಲ್ ಐತಲ್ಲ, ಸ್ಪೆಷಲ್ ಮಾಡಿ ಕೊಡ್ತೀನಿ.
ಸ್ಪೆಷಲ ಅದ್ರಾಗ
ಎರಡು ಕಲರ್, ಪಿಂಕ್ ಆರ್ ವೈಟ್, ಚಲೋ ಬರ್ತದೆ.
ಹಾಂ ಚಂದ ಬರ್ತೈತೆ, ಮಾಡೋಣ ಫಿಕ್ಸ್.
ಫಿಕ್ಸ್.
ಅದ್ರಾಗ ಅದ್ರಾಗ ಮತ್ತೇನಾರ ಡಿಸೈನ್ ಎಲ್ಲ ಮಾಡೋಣ. ಇಲ್ಲ ಟೈಮ್ ಏಳು ಗಂಟೆ ಐತ್ರಿ. ಇನ್ನೂ ಇಲ್ದ್ರ ಕೇಕ್ ಎಲ್ಲ ತೊಗೊಂಡು ಏನೋ ಹೋಗಿಲ್ಲ ರೀ ಅಕ್ಕನ ಕಡೆ, ಯಾಕಂದ್ರೆ ಸಂಜೆ ಕೆಲಸ ಇರ್ತವಲ್ಲ ರೀ, ಮಿಷನ್ ಕಸ ಎಲ್ಲ ಅಂತೆಲ್ಲ ಮುಗಿ ಸ್ವಲ್ಪ ಟೈಮ್ ಐತ್ರಿ ಇವತ್ತು. ಈಗೆಲ್ಲ ಮುಗೀತು. ಇನ್ನಿಲ್ದ್ರ ಅನ್ನ ಭೀ ಏನೋ ಕೆಲಸದಿಂದ ಬಂದಿಲ್ಲ ರೀ, ಈಗ ಬರ್ಕಾರಂತ ಬರಲ್ರಿ. ಅಷ್ಟು ತನಕ ನಾವು ಇಲ್ದತ್ರ ಇವತ್ತು ಕೃಷ್ಣ ಜನ್ಮಾಷ್ಟಮಿ ಐತ್ರಲ್ಲ, ಅದಕ್ಕೆ ಇಲ್ದ್ರ ವಿಠ್ಠಲ್ ಗುಡಿಗೆ ಹೋಗಿ ಬರ್ರಿ ಅಂತ. ವಿಠ್ಠಲ್ ರುಕ್ಮಿಣಿ ಗುಡಿ ಗುಡಿಗೆ, ವಿಠ್ಠಲ್ ಗುಡಿಗೆ ಏನಂದ್ರೆ ಕೃಷ್ಣನ ರೂಪ ರೀ, ಒಂದು ಕೃಷ್ಣನ ಒಂದು ರೂಪ ವಿಠ್ಠಲ್ ರೀ. ಅದಕ್ಕೆ ಏನು ನಮ್ಮಲ್ಲಿ ಎಲ್ಲಿ ಆಸ್ಪಾಸ್ ಕೃಷ್ಣನ ಗುಡಿ ಎಲ್ಲ, ಅದಕ್ಕೆ ವಿಠ್ಠಲ್ ಗುಡಿ ಹೋಗಿ ದೇವ್ರ ದರ್ಶನ ತೊಗೊಂಡೆ ಏನು ಬಂದ್ರೆ ಅಷ್ಟು ಅನ್ನ ಬರ್ತಾರೆ. ಅದಾಗ ನಾ ನಾ ಹೋಗಿ ಬೇಕ್ರಿಗೆ ಹೋಗಿ ಅಲ್ಲಿ ಹೋಗಿ ಎಲ್ಲ ಸಾಮಾನು ತೊಗೊಂಡು ಏನು ತೊಗೊಂಡ್ರಿ ಅಂತ. ಇನ್ನು ಇಲ್ದ್ರ ವಡಾಪಾವ್ ಭೀ ಆರ್ಡ್ರ್ ಕೊಟ್ಟು ಬಂದಿಲ್ಲ ರೀ. ವಡಾಪಾವ್ ಭೀ ಒಂದು ಮೂವತ್ತು ಬೇಕಾಗಿತ್ತು ರೀ. ಅವ ಅವೇನೋ ಆರ್ಡ್ರ್ ಕೊಡ್ಲಾದ ನಡೀತಿ, ಡೈರೆಕ್ಟ್ ಸಿಗ್ತಾವೆ ರೀ. ಒಂದು ಮೊದ್ಲ ಒಂದು ಹತ್ತು ನಿಮಿಷ ಐತಂದ್ರೆ ರೀ ತಯಾರು ಮಾಡಿರ್ತಾರೆ ರೀ. ಅದಕ್ಕೆ ಈಗ ಹೋಗುವ ಹೇಳುಣ್ರಿ ಅತ್ತಾರ ರೀ. ಈಗ ದೇವ್ರು ಹಿಡಿದವ್ರಿ, ದೇವ್ರು ಹೋಗಿ ಹೇಳುಣ್ರಿ, ಹಿಂದಿನ ಒಂದು ಐದು ನಿಮಿಷ ಹೋಗುವ ತೊಗೊಂಡು ಹೋಗ್ರಿ ಅಂತ.
ಈಗ ಇಲ್ಲದ್ರ ಬೇಕ್ರಿ ಬೈನ್ರಿ ನೋಡಲ್ರಿ, ಇನ್ನ ವಿಡಿಯೋ ಎಕ್ಸ್ಪೋರ್ಟ್ ಆಗೈತಿ. ನಮ್ಮ ಕೇಕ್ ಬಿ ರೆಡಿ ಆಗೈತ್ರಿ ನೋಡಲ್ರಿ. ಭಯ ಇಲ್ಲಿ ಸೈಡ್ ಕ್ಯಾನ ಡಿಸೈನ್ ಮಾಡ್ಬೇಕಿತ್ತಲ್ಲ, ಏನು ಇರಲ್ಲ ಹಿಂಗೆ ನಾರ್ಮಲ್.
ಹಾಂ, ಬರ ಹಿಂಗೆ ಬರ್ತದೆ. ಮಾಡಲ್ ಮಾಡಬೇಕಾ?
ಹಾಂ ಬಾರ್ಡ್ರ್ ಇಲ್ಲ, ಏನಾರ ಈ ಥರ ಡಿಸೈನ್ ಇತ್ತಲ್ಲ, ಆ ಥರ ಏನಾರ ಡಿಸೈನ್
ಬಾರ್ಡ್ರ್ ಬೇಕಾ? ಹಾಂ, ನೋಡ್ತೀನಿ. ಹಾಂ, ಹೇಳು.
ಮತ್ತು ಮೇಲೆ ಅರುಷ್ ಅಂತ ಬರ್ರಿ ಅಣ್ಣ.
ಹಾಂ ನೋಡಿ, ಹಾಂ, ಇವಾಗ ಕಸ್ಟಮರ್ ಐತಲ್ಲ.
ಅಷ್ಟು ಎರಡಲ್ಲ. ಇಲ್ಲಿ ಮ್ಯಾಗ ಅರುಷ್ ಅಂತ ಬರ್ಸನ್ರಿ. ಮತ್ತು ಅದು ಹ್ಯಾಪಿ ಬರ್ಡೇ ಅಂತ ಒಂದು ಸ್ಟಿಕ್ಕರ್ ಬರ್ದಿದ್ಲೆ, ಸ್ಟಿಕ್ಕರ್ ಒಂದು ಹಚ್ಚ ಬರ್ತೈತೆ. ಇದು ಕುಲ್ಲ ಕುಲ್ಲ ಅನ್ಸೈತ್ರಿ ಸೈಡ್ಗೆ, ಅದಕ್ಕೆ ಇಲ್ಲಿ ಅದು ಏನಾರ ಒಂದು ಸ್ವಲ್ಪ ಡಿಸೈನ್ ಮಾಡ್ಕೊತ ನೋಡತ್ತ.
ಹೊಸ ಬಂದು ಅಂತ.
ಅನ್ನ ಹೇಳಿ ಡಿಸೈನ್ ಮಾಡಂತ ಅನ್ನ ನಾರ್ಮಲ್ದಾಗ ಮಾಡ್ಯಾರು.
ಹಾಂ
ಡಿಸೈನ್ ಮಾಡ್ಕೊಂಡ್ರಂತ ಟೈಮ್ ಭೀ ಭಾಳ ಆಯ್ತು, ಎಂಟು ಗಂಟೆ ಆಗೈತಿ, ಜಲ್ದಿ ಹೋಗ್ಬೇಕ್ರಿ ಬ್ರೋ, ಜಲ್ದಿ.
ಹಾಂ, ಯಾರು?
ಈಗ ಇಲ್ದ್ರ ವಿಡಿಯೋ ಅರವತ್ತಾರು ಪರ್ಸೆಂಟ್ ಐತ್ರಿ ಎಕ್ಸ್ಪೋರ್ಟ. ಮತ್ತು ದಾದಾ ಇಲ್ದಿದ್ರೆ ಇಲ್ಲಿ ನೋಡ್ರಿ ಮಾಡ್ಕೊಂಡು ನೋಡಲ್ರಿ ಡಿಸೈನ್ ಮತ್ತು ಸೈಡ್ ಅಲ್ದ್ರ ಮತ್ತು ಅದ್ರ ಕ್ರೀಮ್ ಹಾಕಿ ಅದ್ರ ಮೇಲೆ ಸ್ಟ್ರಾಬೆರಿ ಅಲ್ಲ ಚೆರಿ, ಹಾಂ ಚೆರಿ ಚೆರಿ ಸ್ಟ್ರಾಬೆರಿ ಅಂತ ಚೆರಿ ಚೆರಿ ಇಡದಾರ ಮೇಲ್ಗಡೆನೆ.
ಹ್ಞೂ, ಸರಿ.
ಹ್ಞೂ ಇವಾಗ ಸ್ವಲ್ಪ ಸೈಡ್ ಕ್ಯಾನ್ರ ಮಸ್ತ್ ಅನ್ಸ್ಕೈತು ಅಣ್ಣ.
ಸಾಕಲ್ಲ.
ಡನ್, ಪ್ಯಾಕ್ చేసండి. ಎಷ್ಟು ರೂಪಾಯಿ ಅನ್ನೋದಕ್ಕೆ ಟೋಟಲ್ ಐದುನೂರ ಎಪ್ಪತ್ತು ರೂಪಾಯಿ ಅಲ್ಲ, ಒಂದೂವರೆ ಕೆ ಜಿ ಐತ್ರಿ, ಐದುನೂರ ಎಪ್ಪತ್ತು ರೂಪಾಯಿ ಅಂತ.
ಹ್ಞೂ.
ಅದ ಮತ್ತೆ ಬಲೂನೆಲ್ಲ ತೊಗೊಯ್ತ್ರಿ, ಎಲ್ಲ ತೊಗೊಂಡು ಹೋಗ್ರಿ ಅಂತ ನೋಡಿಲ್ರಿ. ಔಟ್ಫಿಟ್ ಈ ಥರ ಇನ್ನು ಹೆಸರಟ್ಟ ಮತ್ತು ಮ್ಯಾಗಟ್ಟ ಅದೈತಿ ನಟ್ಟ ಮತ್ತು ಫೈರ್ ಏನೇನು ವರ್ಕ್ ಏನೇನು ಹತ್ತಿನ ಅದೆಲ್ಲ ತೊಗೊಂಡಿರತ್ತೆ. ಇಲ್ಲ ಕೇಕೆಲ್ಲ ತೊಗೊಂಡು ಅಕ್ಕಗಳ ಮನೆಗೆ ಬಂದು ರೀ. ನೋಡಿಲ್ರಿ ಹುಲಿಗಳು ತಯಾರಾಗ್ಯಾರ ನಮ್ಮ ಇಬ್ರು ಮಂದಿ. ಗೋಲೆ ಬರ್ತಡೇ ಯಾರ್ದೈತಿ? ನಿಂದೈತಿ? ನಿಂದೆಲ್ಲಿರ್ತಿ ಅಕ್ಕಂದಿದ್ದು ಬರ್ತಡೇ. ಕೇಕ್ ಯಾರ್ತನವ್ರ ಕರೆ ನೀ ಹಾಕ್ತಿದ್ದಿ, ನೀ ಕಟ್ಟ ಮಾಡೋತಿ ನಾವ್ರ ಅವ್ರದ್ದು. ಹಾಂ ಯಾಕಾಗೆ ಯಾನಾಗೆ ಮತ್ತು ಅರ್ಗೋಳನು ಹಳೆ ತಿಂದಿಲ್ಲ, ಹೊಸವು ಎಲ್ಲ ಅರ್ಗೋಳು ಹೊಸ ಇದಾವ ಇವ, ಹಳೆ ಅದಾವ ನೋಡಿ, ಹಳೆ ಅದಾವ ನೋಡಿ. ನೋಡಿ ಕೇಕ್ ಈ ಥರ ಐತ್ರಿ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
Thank you.
Thank you ಹೇಳಿದ ಕೂಡಲೇ ಅವನ್ನೇ. ಹಾಂ ಇನ್ನು ಅದಕ್ಕೊಮ್ಮೆ ಜಗಳ ಆಡ್ಬಿಟ್ರೆ ನೋಡು ಅವನಿಗೆ.
ನೀನು ರಾತ್ರಿ ಎಲ್ಲ ಗೋಲ್ಡನ್ birthday ಮಾಡ್ಕೊಂಡು ಬಂದು ರೀ. ರಾತ್ರಿ ಫುಲ್ ಲೇಟ್ ಐತ್ರಿ ಬರಕ್ಕೆ. ರಾತ್ರಿ ಹನ್ ಹತ್ತುವರೆ ಹನ್ನೊಂದು ಗಂಟೆ ಆಗಿದ್ರಿ ಬರಕ್ಕೆ ಮನೆಗೆ ಬರಕ್ಕೆ. birthday ಮಾಡಕ್ಕೆ ಫುಲ್ ದಂಗೆ ಇಡ್ಸಿರಿ. ಅಲ್ಲಿ ಸಣ್ಣ ಹುಡುಗರೆಲ್ಲ ಬಂದಿರ್ಲಗ್ರಿ, ಎಲ್ಲ ಪೂರಾ ದಂಗೆ ಐತ್ರಿ. ಅದಕ್ಕೆ ನಿನ್ನೆ ವ್ಲಾಗ್ ಭೀ ನಟಂಗೆ ಮಾಡಕ್ಕೆ ಬರಲಿಲ್ಲ. ಇನ್ಸ್ಟಾಗ್ರಾಮ್ ವ್ಲಾಗ್ ಮಾಡಿ ನಟಂಗ, ಯೂಟ್ಯೂಬ್ದಷ್ಟು ಕರೆಕ್ಟ್ ಮಾಡಕ್ಕೆ ಬರಲಿಲ್ಲ. ಯಾಕಂದ್ರೆ ಹುಡುಗರು ಫುಲ್ ರೀ ಈತನಂದ್ರೆ ಹೆಂಗೆ ಫುಲ್ ದಂಗೆ ಇಡ್ಸಿರಿ ಪೂರ ಎಲ್ಲ ಅಲ್ಲಿ. ಕೇಳಿದ್ರೆ ಬೆಳಿಗ್ಗೆ ನಾಷ್ಟ ಮಾಡ್ರಿ ಮಮ್ಮಿ ಅಲ್ತಾರೆ, ಈಗೆಲ್ಲ ಕೆಲ್ಸಕ್ಕೆಲ್ಲ ಹೊಂಟ್ಯಾರ ರೀ ಮಮ್ಮಿ ಪಪ್ಪ. ಮತ್ತು ನಾ ಭೀ ಸ್ವಲ್ಪ ಚಿಕ್ಕುಡಿ ಕೆಲ್ಸ ಇದ್ರಿ, ಯಾನಂತ ನಾಳಿನ ವ್ಲಾಗ್ ನೋಡೋರಂತ ಚಿಕ್ಕುಡಿ ಹೋಗ್ಬರಂತ. ಚಿಕ್ಕುಡಿ ಹೋಗಿ ಬಂತ ಅಲ್ಲೇ ಸ್ವಲ್ಪ ಮತ್ತು ಏನಾರ ಐತ್ರಿ ಕೆಲಸ, ನಾಳಿನ ವ್ಲಾಗ್ದಾಗ ಗೊತ್ತೈತಿ. ಇವತ್ತಿನ ವ್ಲಾಗ್ ಎಲ್ಲ ಚಾನಲ್ಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಶಿವನಂತ ಮುಂದೆ ವಿಡಿಯೋದಾಗ ರಾಧೆ ರಾಧೆ.